ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ರಾಶಿಯವರ ಸಂತೋಷ ದುಪ್ಪಟ್ಟು. ಹೊಸ ವರ್ಷ ಆರಂಭವಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಯಾವ ರಾಶಿಯವರಿಗೆ ಹೆಚ್ಚಿನ ಅದೃಷ್ಟ ತರಲಿದೆ? ನಿಮ್ಮ ರಾಶಿಗಿದೆಯಾ ಹೆಚ್ಚಿನ ಶುಭಫಲ ಎನ್ನುವ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಮೇಷರಾಶಿ. ಮೇಷರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ವೈಯಕ್ತಿಕ ಬೆಳವಣಿಗೆಗೆ ಮತ್ತು ಪರಿವರ್ತನೆಯ ವರ್ಷವಾಗಿರುತ್ತದೆ. ಹಳೆಯ ವಿಷಯಗಳಿಂದ ಮುಕ್ತರಾಗಲು ಮತ್ತು ಹೊಸ ವಿಷಯಗಳನ್ನು ಅಳವಡಿಸಿಕೊಳ್ಳಲು ಇದು ಅತ್ಯುತ್ತಮ ಸಮಯ. ನೀವು ಹೊಸ ಹವ್ಯಾಸ, ಸಂಬಂಧ ಅಥವಾ ವೃತ್ತಿಜೀವನದಲ್ಲಿ ಬದಲಾವಣೆಯನ್ನು ಅನ್ವೇಷಿಸುತ್ತಿದ್ದರೆ, ನಿಮ್ಮ ಉತ್ಸಾಹವು ಈ ಹೊಸ ವರ್ಷದಲ್ಲಿ ಮತ್ತಷ್ಟು ಹೆಚ್ಚಾಗಲಿದೆ ಮತ್ತು ನೀವು ನಿಮ್ಮ ದಾರಿಯಲ್ಲಿ ಹೇರಳವಾದ ಅವಕಾಶಗಳನ್ನು ನೀವು ಕಾಣುವಿರಿ. ವೃಷಭ ರಾಶಿ. ವೃಷಭ ರಾಶಿಯವರು ಈ ವರ್ಷ ಆರ್ಥಿಕ ಬೆಳವಣಿಗೆಗೆ ಮತ್ತು ಸ್ಥಿರತೆಗೆ ಅವಕಾಶಗಳನ್ನು ಪಡೆಯುತ್ತಾರೆ. ನಿಮ್ಮ ದೃಢನಿಶ್ಚಯ ಮತ್ತು ಕಠಿಣ ಪರಿಶ್ರಮವು ಫಲ ನೀಡಲಿದೆ ಮತ್ತು ನೀವು ಅನಿರೀಕ್ಷಿತವಾಗಿ ಆರ್ಥಿಕ ಲಾಭವನ್ನು ಸಹ ಪಡೆಯಬಹುದು. ನಿಮ್ಮ ಭವಿಷ್ಯಕ್ಕಾಗಿ ಹೂಡಿಕೆ ಮಾಡಲು ಮತ್ತು ಯೋಜಿಸಲು ಇದು ಉತ್ತಮ ಸಮಯ, ಆದರೆ ದಾರಿಯುದ್ದಕ್ಕೂ ಪ್ರಯಾಣವನ್ನು ಆನಂದಿಸಲು ಮರೆಯದಿರಿ. ಕರ್ಕಾಟಕ ರಾಶಿ. ಹೊಸ ವರ್ಷವು ಕರ್ಕಾಟಕ ರಾಶಿಯವರ ವೈಯಕ್ತಿಕ ಸಂಬಂಧದಲ್ಲಿ ಸಕಾರಾತ್ಮಕತೆ ಮತ್ತು ಸಾಮರಸ್ಯವನ್ನು ತರುತ್ತಿದೆ. ಕುಟುಂಬ, ಸ್ನೇಹಿತರು ಅಥವಾ ಸಂಗಾತಿಯೊಂದಿಗೆ ಪ್ರೀತಿ ಮತ್ತು ತಿಳುವಳಿಕೆಯೊಂದಿಗೆ ಸಮಯ ಕಳೆಯಲು ಈ ವರ್ಷ ಉತ್ತಮವಾಗಿದೆ. ಸಂಘರ್ಷವನ್ನು ಪರಿಹರಿಸಲು ಮತ್ತು ನೀವು ಪ್ರೀತಿಸುವವರೊಂದಿಗೆ ನಿಮ್ಮ ಸಂಬಂಧವನ್ನು ಬಲಪಡಿಸಲು ಇದು ಸೂಕ್ತ ಸಮಯ. ಸಿಂಹರಾಶಿ. ಸಿಂಹರಾಶಿಯವರಿಗೆ ಸೃಜನಶೀಲ ಮತ್ತು ಸಾಹಸಮಯ ವರ್ಷ ಇದಾಗಲಿದೆ. ನಿಮ್ಮ ವರ್ಚಸ್ಸು ಮತ್ತು ಮೋಡಿ ಹೆಚ್ಚಾಗುತ್ತದೆ. ಇದು ಹೊಸ ಭಾವನೆ ಮತ್ತು ಆಸಕ್ತಿಗಳನ್ನು ಅನುಸರಿಸಲು ಉತ್ತಮ ಸಮಯವಾಗಿದೆ. ನಿಮ್ಮ ಸೃಜನಶೀಲ ಪ್ರಶ್ನೆಗಳು ಹೊಳೆಯುತ್ತವೆ ಮತ್ತು ನಿಮ್ಮ ಸ್ವಂತ ಪ್ರತಿಭೆಯಿಂದ ನಿಮ್ಮನ್ನು ನೀವು ಆಶ್ಚರ್ಯಗೊಳಿಸಬಹುದು. ತುಲಾ ರಾಶಿ. ತುಲಾ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಸ್ವಯಂ ಅನ್ವೇಷಣೆ ಮತ್ತು ವೈಯಕ್ತಿಕ ಬೆಳವಣಿಗೆಯ ವರ್ಷವಾಗಿರುತ್ತದೆ. ನಿಮ್ಮ ಗುರಿಗಳು ಮತ್ತು ಮೌಲ್ಯಗಳನ್ನು ನೀವು ಮರು ಮೌಲ್ಯಮಾಪನ ಮಾಡುವುದನ್ನು ನೀವು ಕಾಣಬಹುದು. ಈ ಆತ್ಮಾವಲೋಕನದ ಪ್ರಯಾಣವನ್ನು ಸ್ವೀಕರಿಸಿ ಮತ್ತು ನೀವು ಅದರಿಂದ ಬಲವಾಗಿ ಮತ್ತು ನಿಮ್ಮ ನಿಜವಾದ ವ್ಯಕ್ತಿತ್ವಕ್ಕೆ ಹೊಂದಿಕೆಯಾಗುವಂತೆ ವರ್ತಿಸುವಿರಿ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ಈ ವರ್ಷ ಹೊಸ ವರ್ಷ ವೃತ್ತಿಪರ ಬೆಳವಣಿಗೆಗೆ ಮತ್ತು ಯಶಸ್ವಿಗಾಗಿ ಅವಕಾಶಗಳಿಂದ ಗುರುತಿಸಲ್ಪಡುತ್ತಾರೆ. ನಿಮ್ಮ ದೃಢ ನಿಶ್ಚಯ ಮತ್ತು ಗಮನವು ನಿಮ್ಮ ವೃತ್ತಿಜೀವನದ ಫಲ ನೀಡುತ್ತದೆ ಮತ್ತು ನಿಮ್ಮ ಗುರಿಗಳ ಕಡೆಗೆ ನೀವು ಗಮನಾರ್ಹ ದಾಪುಗಾಲು ಇಡುತ್ತೀರಿ. ನಿಮ್ಮ ಹೆಚ್ಚಿನ ಪ್ರಯತ್ನಗಳಿಂದಾಗಿ ಯಶಸ್ಸು ನಿಮ್ಮದಾಗಲಿದೆ. ಮೀನರಾಶಿ. ಮೀನರಾಶಿಯವರು ಆಧ್ಯಾತ್ಮಿಕ ಮತ್ತು ಭಾವನಾತ್ಮಕ ಬೆಳವಣಿಗೆಯ ವರ್ಷಕ್ಕೆ ಸಿದ್ಧರಾಗಿ. ನೀವು ಹೊಸ ತತ್ವಗಳು, ಶಾಸ್ತ್ರಗಳು, ಜ್ಞಾನ ಮತ್ತು ನಿಮ್ಮ ಸುತ್ತಲಿನ ಪ್ರಪಂಚದ ಆಳವಾದ ತಿಳುವಳಿಕೆಗೆ ಆಕರ್ಷಿತರಾಗಬಹುದು. ಈ ಆಂತರಿಕ ಪ್ರಯಾಣವು ನಿಮಗೆ ಶಾಂತಿ ಮತ್ತು ಹೆಚ್ಚಿನ ಉದ್ದೇಶದ ಪ್ರಯತ್ನ ಪ್ರಜ್ಞೆಯನ್ನು ತರುತ್ತದೆ.